ನಿಜವಾಗ್ಲೂ ಗುರು, ಪಂಜಾಬ್ನವರು ಈ ಮಟ್ಟಿಗೆ ಮೊತ್ತವನ್ನು ಏರಿಸಬೇಕು ಅಂತಂದರೆ ನಿಜವಾಗ್ಲೂ ಶ್ರೇಯಸ್ ಅಯ್ಯರ್ ಅವರೇ ಕಾರಣ. ಯಾಕೆಂದರೆ ಯಪ್ಪ ಒಬ್ಬನೇ ನೂರರ ಮೇಲೆ ರನ್ನನ್ನು ನಮ್ಮ ಪಂಜಾಬ್ ಅವರಿಗೆ ತಂದು ಕೊಟ್ಬಿಟ್ಟ. ಹೀಗಾಗಿ ಪಂಜಾಬು ಟಾರ್ಗೆಟ್ ಮಾಡ್ತು ಇನ್ನೂರ ನಲವತ್ನಾಲ್ಕು. ಎಸ್, ಇದಾದಮೇಲೆ ನಿಮ್ಗೆ ಗೊತ್ತಿದೆ, GT ಅವರು ನಮ್ಮ ಗುಜರಾತ್ ತಂಡದವರು ಸ್ಟಾರ್ಟ್ ಮಾಡಿದ್ರು. ನಿಜವಾಗ್ಲೂ ಈ ಗಿಲ್ಲು ತುಂಬ ಚೆನ್ನಾಗಿ ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಹೊಡಿತಾ ಇದ್ದ. ವಿಚಿತ್ರ ಅಂದರೆ ಔಟ್ ಆಗೋಗ್ಬಿಟ್ಟ. ಅವನು ಇದ್ದಿದ್ರೆ ಆ್ಯಕ್ಚುಲಿ ಇನ್ನೂರ ನಲವತ್ನಾಲ್ಕು ಅವನಿಗೆ ಲೆಕ್ಕನೇ ಇರ್ತಿರ್ಲಿಲ್ಲ. ಗಿಲ್ ಹೋದ. ಅದಾದ ನಂತರ ನಿಮಗೆ ಗೊತ್ತಿದೆ, ಸುದರ್ಶನ್ ಮಾತ್ರ ಓಕೆ, ಗಿಲ್ ಹೋದರೆ ಏನಪ್ಪ, ಸುದರ್ಶನ್ ಅವರು ನಮ್ಮ ಗುಜರಾತನ್ನು ಗೆಲ್ಲಿಸ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ನಮ್ಮ ಸುದರ್ಶನ್ ಅವರು ಕೂಡ ಎಪ್ಪತ್ತೆರಡು ರನ್ ಮಾಡಿ ಔಟ್ ಆಗಿಬಿಟ್ರು. ಇನ್ನು ಕೊನೆ ಕ್ಲೈಮ್ಯಾಕ್ಸಲ್ಲಿ ನಿಜವಾಗ್ಲೂ ಅದ್ಭುತ ಅಂದರೆ ಅದ್ಭುತನೇ ಅಂತ ಹೇಳ್ಬೋದು ಗುರು. ನೀವು ನೋಡಿರ್ಬೋದು, ನಾಲ್ಕೇ ನಾಲ್ಕು ಬಾಲಿತ್ತು, ಅಲ್ಲಿಗೆ ಇಪ್ಪತ್ತೊಂದು ರನ್ ಹೊಡಿಬೇಕಾಗಿತ್ತು. ಸಿಕ್ಸ್ ಸಿಕ್ಸ್ ಹೊಡೆದಿದ್ರೆ ನಿಜವಾಗ್ಲೂ ಗುಜರಾತ್ ಅವ್ರು ಗೆದ್ದುಬಿಡ್ತಿದ್ರು. ವಿಚಿತ್ರ ಅಂದರೆ ಫಸ್ಟ್ ಸಿಕ್ಸ್ ಹೊಡೆದ್ರು, ಆಮೇಲೆ ಟುಸ್ ಆದರು. ಹಂಗಾಗಿ ಗುಜರಾತು ಸೋಲ್ತು. ನಿಮ್ಗೇನು ಅನಿಸುತ್ತೆ?